ನಮಸ್ಕಾರ. Yenepoya ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಎನ್ ಆರೋಗ್ಯ ಕಾರ್ಯಕ್ರಮವು ಮಹಿಳೆಯರ ದಿನಾಚರಣೆಯ ವಿಶೇಷವಾಗಿದೆ. ಹಾಗಾಗಿ ನಾವು ಇವತ್ತು ಮಹಿಳೆಯರಲ್ಲಿ ಸಂಧಿವಾತ ಎಂಬ ವಿಷಯದ ಬಗ್ಗೆ ಮಾತುಕತೆಯನ್ನು ನಡೆಸಲಿಕ್ಕಿದ್ದೇವೆ. ಈ ಮಾತುಕತೆಯಲ್ಲಿ ನಮ್ಮ ಜೊತೆ Yenepoya Specialty Hospital Kodialbail ನ Consultant Rheumatologist ಆಗಿರುವಂತಹ Dr. Ashwini Kamath ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಮೊದಲನೇದಾಗಿ ನಿಮಗೆ ಮಹಿಳೆಯರ ದಿನಾಚರಣೆಯ ಶುಭಾಶಯಗಳು.
Thank you, ನಿಮಗೂ.
Thank you. ಈಗ ಸಂಧಿವಾತ ಹೇಳಿದ್ರೆ ಏನು ಅನ್ನುವಂಥದ್ದು?
ಓಕೆ, ಸೊ ಸಂಧಿವಾತ ಅಂದರೆ ಕಾಮನ್ಲಿ ಆಟೋಇಮ್ಯೂನ್ ಡಿಸೀಸಸನ್ನು ರುಮಟಾಲಜಿಸ್ಟ್ ಅನ್ನುವ ನಾವು ಟ್ರೀಟ್ ಮಾಡ್ತೇವೆ. ಬಟ್ ವಾತ ಅನ್ನೋದು ಒಂದು ಅಂಬ್ರೆಲಾ ಟರ್ಮ್. ಆರ್ಥರೈಟಿಸ್ ಅನ್ನೋದು ಯಾವುದೇ ಗಂಟು ನೋವು, ಬಟ್ ಗಂಟು ನೋವು ಮಾತ್ರ ಅಲ್ಲ, ಈ ಡಿಸೀಸಸ್ ಎಲ್ಲ ಇಡೀ ಸಿಸ್ಟಮನ್ನು ಇನ್ವಾಲ್ವ್ ಮಾಡ್ಕೊಳ್ತದೆ. ಸೊ ಇಂಥ ರೋಗಗಳನ್ನು ನಾವು ರುಮಟಾಲಜಿಸ್ಟ್ ಆಗಿ ಕಾಮನ್ಲಿ ಟ್ರೀಟ್ ಮಾಡ್ತೇವೆ. ಸೊ ಕಾಮನೆಸ್ಟ್ ರುಮಟಾಲಜಿಕಲ್ ಡಿಸಾರ್ಡರ್ಸಲ್ಲಿ ಬರೋದು ಈ ಆಮೆವಾತ ಅಂತ, ಯಾವ್ದು ಯಾವುದು ರುಮಟಾಯ್ಡ್ ಆರ್ಥರೈಟಿಸ್ ಅಥವಾ ಕನೆಕ್ಟಿವ್ ಟಿಶ್ಯೂ ಡಿಸಾರ್ಡರ್ಸ್ ಅಂಥದ್ದೆಲ್ಲ ತುಂಬ ವೆರೈಟಿಯಲ್ಲಿ ಇದೆ. ಯಾವ ಸಿಸ್ಟಮನ್ನು ಮತ್ತು ಯಾವ ಗಂಟುಗಳನ್ನು ಅದು ಆಯ್ಕೆ ಮಾಡಿಕೊಂಡು ಪ್ರೆಸೆಂಟ್ ಆಗ್ತದೋ ಅದರ ಮೇಲೆ ಮತ್ತು ಕೆಲವು ಬ್ಲಡ್ ಟೆಸ್ಟಿನ ಮೇಲೆ ಅದರ ಡಯಾಗ್ನೋಸಿಸ್ ಆಗ್ತದೆ. ಸೊ ಈ ಎಲ್ಲ ಅಂದರೆ ವಾತ ಅಂದರೆ ಬರೀ ಗಂಟುಗಳಿಗೆ ಸಂಬಂಧಪಟ್ಟಿದ್ದು ಮಾತ್ರ ಅಲ್ಲ, ಇದು ಇಡೀ ಬಾಡಿಯಲ್ಲಿ ಯಾವುದೇ ಪಾರ್ಟಿಗೂ ಎಫೆಕ್ಟ್ ಆಗ್ಬೋದು. ಬಟ್ ಕಾಮನೆಸ್ಟ್ ಆಗಿ ಅದು ಗಂಟಿಗೆ ಎಫೆಕ್ಟ್ ಮಾಡ್ತಾ ಇರುವ ಕಾರಣ ನಾವು ವಾತ ಅಂತ ಅದನ್ನು ಅಥವಾ ಆರ್ಥರೈಟಿಸ್ ಅಂತ ಹೇಳ್ತೇವೆ.
ಈಗ ಮಹಿಳೆಯರಲ್ಲಿ ಸಂಧಿವಾತ ಅನ್ನುವಂಥದ್ದು ಎಷ್ಟು ಸಾಮಾನ್ಯ ಮತ್ತು ಯಾವ ಏಜಲ್ಲಿ ಜಾಸ್ತಿ ಕಾಣಿಸಿಗುತ್ತೆ?
ಕರೆಕ್ಟ್. ಸೊ ರುಮಟಲಾಜಿಕಲ್ ಇಲ್ನೆಸಸ್, ಈ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಆ್ಯಕ್ಚುಲಿ ಮಹಿಳೆಯರಲ್ಲಿ ತುಂಬ ಜಾಸ್ತಿ. ಸೊ ರುಮಟಾಯ್ಡ್ ಆರ್ಥರೈಟಿಸ್ ಅನ್ನುವ ವಾತ at least two to three times more common in women than in men. ಹಾಗೂ ಈ ಕನೆಕ್ಟಿವ್ ಟಿಶ್ಯೂ ಡಿಸಾರ್ಡರ್ ಅನ್ನುವುದು almost six to seven times more common. So ಕೆಲವು ಒಂದು ವಾತಗಳು ಬೆ ಬರೀ ಗಂಡಸರಲ್ಲಿರ್ತದೆ. ಈ ಅಂದರೆ ಬರೀ ಅಂದರೆ at least more. So gout ಅನ್ನುವುದು ಅಥವಾ ಆ್ಯಂಕ್ಲೋಸಿಂಗ್ ಸ್ಪಾಂಡಿಲೈಟಿಸ್ ಅನ್ನುವುದು, ಇಂಥ ವಾತಗಳು ಗಂಡಸರಲ್ಲಿ ಜಾಸ್ತಿ. But rheumatoid arthritis, connective tissue disorders ಇವೆಲ್ಲ ಸ್ವಲ್ಪ ಮಹಿಳೆಯರಲ್ಲಿ ಜಾಸ್ತಿ. ಏಜ್ ನೀವು ನೋಡಿದರೆ ಆ್ಯಕ್ಚುಲಿ ಕಾಮನ್ಲಿ ಇದು ಚೈಲ್ಡ್ ಬೇರಿಂಗ್ ಏಜಸ್, ಅಂದರೆ ಒಂದು ಹೆಂಗಸಿನ ತುಂಬ ಮುಖ್ಯ ಏ ಚೈಲ್ಡ್ ಬೇರಿಂಗ್ ಏಜ್ ಇರುತ್ತಲ್ಲ, ಮೇ ಬಿ ಒಂದು ಟ್ವೆಂಟಿ ಟು ಫಾರ್ಟಿ, ಈ ಏಜಲ್ಲಿ ತುಂಬ ಜಾಸ್ತಿ ಕಂಡು ಬರ್ತದೆ. ಬಟ್ ಇದು ಯಾವುದೇ ಏಜನ್ನು ಎಫೆಕ್ಟ್ ಮಾಡ್ಬೋದು. ಸೊ ಓಲ್ಡ್ ಏಜಲ್ಲೂ ಕೆಲವೊಮ್ಮೆ ನಮಗೆ ವಾತ ನೋಡಲಿಕ್ಕೆ ಸಿಗ್ತದೆ ರುಮಟಲಾಜಿಕಲ್. ನಾವು ಆಸ್ಟಿಯೋ ಆರ್ಥರೈಟಿಸ್ ಅನ್ನು ಹಿಡ್ಕೊಂಡ್ರೆ ಅದು ಜಾಸ್ತಿ ಸ್ವಲ್ಪ ಏಜ್ ಆದಮೇಲೆ ಆಫ್ಟರ್ ಫಾರ್ಟಿ, ವೇರ್ ಆ್ಯಂಡ್ ಟೇರ್ ಆಗಿ ನಾರ್ಮಲಿ ನಮ್ಮ ದಿನಚರ್ಯದಲ್ಲಿ ನಾವು ನಮ್ಮ ಗಂಟುಗಳನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ, ಮತ್ತು ಏಜ್ ಆಗುವಾಗ, ಪ್ರೋಸೆಸ್ ಆಗುವಾಗ, ಡಿಜನರೇಟ್ ಆಗುವಾಗ ಅಂಥ ವಾತಗಳು ಬರ್ತದೆ, ಆಸ್ಟಿಯೋ ಆರ್ಥರೈಟಿಸ್ ಎನ್ನುವುದು. ಈ ವಾತಗಳು ಓಲ್ಡರ್ ಏಜಸಲ್ಲಿ ಜಾಸ್ತಿ, ಬಟ್ ಸಿಕ್ಸ್ಟೀನ್ ಇಯರ್ಸ್ಗಿಂತ ಕಮ್ಮಿ ಅಂದರೆ ಮಕ್ಕಳಲ್ಲೂ ಚಿಕ್ಕ ಹುಡುಗಿಯರಲ್ಲೂ ಇದು ಬರ್ಬೋದು. ಇಂಥದ್ದನ್ನು ನಾವು ಜುವೆನೈಲ್ ಆರ್ಥರೈಟಿಸ್ ಅಂತೇವೆ. ಸೊ ಹಾಗೆ ನೋಡಿದರೆ ಯಾವುದೇ ಏಜನ್ನು ಇನ್ವಾಲ್ವ್ ಮಾಡ್ಬೋದು, age is not a factor, but most commonly twenty to ಫಾರ್ಟಿಯಲ್ಲಿ ಜಾಸ್ತಿ ಬರೋದು.
ಓಕೆ, ಈಗ ಸಾಮಾನ್ಯವಾಗಿ ಆ ಮಹಿಳೆಯರಲ್ಲಿ ಜಾಸ್ತಿ ಕಾಣಸಿಗುವಂತ ಈ ಸಂಧಿವಾತದ ವಿಧಗಳು ಅಂತ ಯಾವ್ದಿದೆಯಾ?
ಓಕೆ, ಸಂಧಿವಾತಗಳ ನಾವು ಹೇಳಿದ ಹಾಗೆ ಇದು ಒಂದು ಅಂಬ್ರೆಲಾ ಟರ್ಮ್. ಸಂಧಿವಾತ ತುಂಬ ಟೈಪ್ಸ್ ಇದೆ. ಇದರಲ್ಲಿ ಮೋಸ್ಟ್ ಕಾಮನ್ಲಿ ನಾವು ಮಹಿಳೆಯರಲ್ಲಿ ಕಾಣುವುದು ಆಟೋಇಮ್ಯೂನ್ ಅಲ್ಲಿ ರುಮಟಾಯ್ಡ್ ಆರ್ಥರೈಟಿಸ್ ಅಂತ, ಆಮೆವಾತ ಅಂತ ಅಂತಾರೆ ಇದಕ್ಕೆ. ಸೊ ಇನ್ನೊಂದು ಯಾವುದು ಕಾಮನೆಸ್ಟ್ ಇಂಡಿಯಾದಲ್ಲಿ ಮೋಸ್ಟ್ ಕಾಮನ್ ನಾವು ಹೇಳ್ಬೋದು ಅಂದರೆ ಆಸ್ಟಿಯೋ ಆರ್ಥರೈಟಿಸ್. ಸೊ ಸ್ವಲ್ಪ ಏಜ್ ಆಗ್ತಾ ಆಗ್ತಾ ನಮ್ಮಲ್ಲಿ ಫುಡ್ ಇಂಟೇಕ್ ಅಷ್ಟು ಚೆನ್ನಾಗಿಲ್ಲ, ನಾವು ಎಕ್ಸಸೈಸ್ ಮಾಡೋದಿಲ್ಲ, ಹೋಗ್ತಾ ಹೋಗ್ತಾ ಸ್ವಲ್ಪ ದಪ್ಪ ಆಗ್ತಾ ಹೋಗ್ತೀವಿ. ಸೊ ಇಂಥದ್ದೆಲ್ಲ ಸ್ವಲ್ಪ ನಮ್ಮ ಗಂಟು ಮೇಲೆ ಪ್ರಭಾವ ಬೀರ್ತದೆ. ಆವಾಗ ಈ ಆಸ್ಟಿಯೋ ಆರ್ಥರೈಟಿಸ್ ಅನ್ನೋದು ಕಾಮನ್ಲಿ ಬರ್ತದೆ. ಇನ್ನೊಂದು umbrella term is something called as connective tissue disorders. So ಈ ಡಿಸಾರ್ಡರ್ಸ್ ಬರೀ ಗಂಟುಗಳನ್ನಲ್ಲ, ಇದು ಸ್ಕಿನ್ನನ್ನು ಮತ್ತು ರಕ್ತನಾಳಗಳನ್ನು, ಲಂಗ್ಸನ್ನು, ಕಿಡ್ನಿಯನ್ನು ಮತ್ತು ಬ್ರೈನನ್ನು ಕೂಡ ಎಫೆಕ್ಟ್ ಮಾಡ್ತದೆ. ಇದರಲ್ಲಿ ಮೋಸ್ಟ್ ಕಾಮನ್ ಲೂಪಸ್ ಅಂತ, ಸಿಸ್ಟಮಿಕ್ ಲೂಪಸ್ ಎರಿಥಮೆಟೋಸಿಸ್. ಇದು ಬೇಗ ಕಂಡು ಹಿಡಿಬೇಕು, ಯಾಕಂದರೆ ಇವು ಈ ವಾತಗಳು ಆರ್ಗನ್ ಡ್ಯಾಮೇಜ್ ಅಂದರೆ ಇದರ್ ಕಿಡ್ನಿ ಎಫೆಕ್ಟ್ ಮಾಡಿದರೆ ಕಿಡ್ನಿಯನ್ನು ಡ್ಯಾಮೇಜ್ ಮಾಡ್ಬೋದು, ಸ್ಟ್ರೋಕ್ ಬ್ರೈನನ್ನು ಎಫೆಕ್ಟ್ ಮಾಡಿದರೆ ಸ್ಟ್ರೋಕ್ ಆಗ್ಬೋದು ಅಥವಾ ಫಿಟ್ಸ್ ಬರ್ಬೋದು. ಹಾಗೆ ವಿಧ ವಿಧವಾಗಿ ರಕ್ತಗಳನ್ನು ರಕ್ತನಾಳಗಳನ್ನು ಎಫೆಕ್ಟ್ ಮಾಡಿದ್ರೆ ಅಲ್ಸರ್ಸ್, ಹುಣ್ಣುಗಳು ಆಗಿ ಮತ್ತೆ ಅದು ಆ ಆರುದೇ ಇಲ್ಲ. ಸೊ ಅಂಥದ್ದೆಲ್ಲ ಪ್ರಾಬ್ಲಮ್ಸ್ ಬರ್ಬೋದು. ಹಾಗೂ ಇನ್ನೊಂದು ಸ್ಲೀರೋಡರ್ಮಾ ಅಂತ ಇದೆ. ಸೊ ಸ್ಲೀರೋಡರ್ಮಾ ಅನ್ನುವ ಕಾಯಿಲೆಯಲ್ಲಿ ಪ್ರಿಡಾಮಿನೆಂಟ್ ಇನ್ವಾಲ್ವ್ಮೆಂಟ್ ಚರ್ಮದ್ದಿರ್ತದೆ. ಸೊ ಇಂಥ ಹೆಂಗಸರಿಗೆ ಏನಾಗ್ತದೆ ಅಂದರೆ, ಕಾಮನ್ಲಿ ತುಂಬ ಚಳಿ ಇರುವ ಕಾಲದಲ್ಲಿ ಅಥವಾ ಅವ್ರ ತಣ್ಣೀರಿಗೆ ಕೈ ಹಾಕುವುದರಲ್ಲಿ ಅವರ ಬೆರಳಿನ ತುದಿಗಳು ನೀಲಿ ಆಗ್ತವೆ. ಕೆಲವೊಮ್ಮೆ ಈ ಪ್ರಾಸೆಸ್ ತುಂಬ ಮುಂದುವರೆದ್ರೆ ಅಲ್ಲಲ್ಲೇ ಗ್ಯಾಂಗ್ರೀನ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆವಾಗ ಆವಾಗ ಹುಣ್ಣಾಗೋದು, ಆವಾಗ ಆವಾಗ ಗಾಯ ಆಗೋದು, ಗಾಯಗಳು ಆರುದಿಲ್ಲ, ಅಥವಾ ಈ ಗ್ಯಾಂಗ್ರೀನ್ ಆಗೋದು, ಅಥವಾ ರೇನಾಟ್ಸ್ ಫಿನಾಮಿನಾ, ಈ ನೀಲಿ ಆಗೋದು ಅಂಥದ್ದು ಆಗ್ತಾ ಇರ್ತದೆ. ಪ್ಲಸ್ ಸ್ಕಿನ್ ನಮಗೆ ಚೆನ್ನಾಗಿ ಈಗ ಆ್ಯಕ್ಚುಲಿ ನಮ್ಮ ನಾರ್ಮಲ್ ಸ್ಕಿನ್ ತುಂಬ ಸಪ್ಪಲ್ ಇರ್ತದೆ, ಅಂದರೆ ತುಂಬ ಇಲಾಸ್ಟಿಕ್ ಇರ್ತದೆ. ಈ ಸ್ಲೀರೋಡರ್ಮಾ ಅಥವಾ ಸಿಸ್ಟಮಿಕ್ ಸ್ಕ್ಲೀರೋಸಿಸ್ ಅನ್ನುವ ಕಾಯಿಲೆಯಲ್ಲಿ ಈ ಸ್ಕಿನ್ನಿನ ಇಲಾಸ್ಟಿಸಿಟಿ ಹೋಗಿ ಬಿಡ್ತದೆ. ಸೊ ಅದು ಹೋಗ್ತಾ ಹೋಗ್ತಾ ಟೈಟ್ ಆಗ್ತಾ ಆಗ್ತಾ ಹೆಂಗಸರಿಗೆ ಅದು ಮಡಚ್ಲಿಕ್ಕೇನೆ ಆಗುದಿಲ್ಲ, ಟೈಟ್ ಆಗಿ ಬಿಡ್ತದೆ. ಸೊ ಇಂಥ ಎಫೆಕ್ಟ್ ಆ್ಯಕ್ಚುಲಿ ಇಡೀ ಮೈಯಿಗೂ ಆಗ್ಬೋದು, ಪರ್ಟಿಕ್ಯುಲರ್ ಕೈಯಿಗೆ ಅಥವಾ ಕಾಲಿಗೂ ಆಗ್ಬೋದು, ಮುಖದಲ್ಲಿ ಆಗ್ತದೆ. ಸೊ ಮುಖದಲ್ಲಿ ಆಗ್ತಾ ಆಗ್ತಾ ಅವರ ಸ್ಕಿನ್ನಿನ ಕಲರ್ ಚೇಂಜ್ ಆಗ್ತದೆ. ಮಹಿಳೆಯರಿಗೆ ತಾನು ಹೀಗೇ ಇರಬೇಕು ಅಂತ ಸೌಂದರ್ಯದಲ್ಲಿ ತುಂಬ, ಸೊ ಹಾಗೆ ಅದು ಚೇಂಜ್ ಆಗುವಾಗ ಅದರ ಜೊತೆ ಕೋಪ್ ಮಾಡಲಿಕ್ಕೆ ಅವರಿಗೆ ತುಂಬ ಕಷ್ಟ ಆಗ್ತದೆ.
ಸೌಂದರ್ಯ.
ಬಟ್ ನಮಗೆ ಮೋರ್ ದ್ಯಾನ್ ಸೌಂದರ್ಯ, ಅದು ಎಲ್ಲಾದರೂ ಒಳಗೆ ಯಾವುದಾದ್ರೂ ಆರ್ಗನ್ ಅನ್ನು ಎಫೆಕ್ಟ್ ಮಾಡ್ತದ ಅನ್ನುವ ಭಯದಲ್ಲಿ ನಾವು ಬೇಗ ಟ್ರೀಟ್ ಮಾಡ್ಲಿಕ್ಕೆ ಶುರು ಮಾಡ್ತೇವೆ. ಬಟ್ ಅದು ಕೂಡ ಆಗ್ತದೆ. ಸೊ ರೀಸೆಂಟ್ಲಿ ನಾವೀಗ ಕಂಡು ಬಂದ್ವಿ, ಡೆಲ್ಲಿನಲ್ಲಿ ಒಬ್ಬ ದಂಗಲ್ ಅನ್ನುವ ಮೂವಿಯಲ್ಲಿ ಆಕ್ಟ್ ಮಾಡಿದ್ದ ಒಬ್ರು ನಟಿ ಆಗಿ ಅವರು ಈ ಒಂದು ವಾತದಿಂದ ಸತ್ ಸಾವನ್ನು ಇದು ಮಾಡಿದ್ರು ಅಂತ.
ಬಾಲ ನಟಿಯಾಗಿ ಆಕ್ಟ್ ಮಾಡಿದ.
ಸೊ ಅವರಿಗೂ ಕೂಡ ಇದು ಅದು ಮಯೋಸೈಟಿಸ್, ಅದು ಮಸಲ್ ಅನ್ನು ಪ್ರಿಡಾಮಿನೆಂಟ್ಲಿ ಎಫೆಕ್ಟ್ ಮಾಡ್ತದೆ. ಸೊ ಹೋಗ್ತಾ ಹೋಗ್ತಾ ಅದು ಸಡನ್ ಆಗು ಆಗ್ಬೋದು, ಕೆಲವು ವಾರದಲ್ಲೂ ಆಗ್ಬೋದು. ಸೊ ಹೋಗ್ತಾ ಹೋಗ್ತಾ ಮಸಲ್ಗಳು ಊದಿ ಬಂದು ಅವರಿಗೆ ನಡಿಲಿಕ್ಕೂ ಓಡಾಡ್ಲಿಕ್ಕೂ ಆಗದೆ ಹಾಗೆ ಬರ್ತದೆ. ಕೆಲವೊಮ್ಮೆ ಅದು ಲಂಗ್ಸ್ ಅನ್ನು ಎಫೆಕ್ಟ್ ಮಾಡ್ತದೆ. ಇದಕ್ಕೆ ನಾವು ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸ್ ಅಂತ ಹೇಳ್ತೇವೆ. ಸೊ ಹೀಗಾಗಿ ರುಮಟಾಯ್ಡ್ ಆರ್ಥರೈಟಿಸ್ ಮತ್ತು connective tissue disorder, next I think variety is ಒಂದು ಸೀರೋ ನೆಗೆಟಿವ್ ಆರ್ಥರೈಟಿಸ್ ಅಂತ. ಇದರಲ್ಲಿ ನಾಲ್ಕೈದು ಟೈಪ್ ಇದೆ. ಇದು ಪ್ರಿಡಾಮಿನೆಂಟ್ಲಿ ಸ್ಪೈನನ್ನು ಎಫೆಕ್ಟ್ ಮಾಡ್ತದೆ, ಬಟ್ ಯಾವುದೇ ಗಂಟನ್ನು ಎಫೆಕ್ಟ್ ಮಾಡ್ಬೋದು. ಇದರಲ್ಲಿ ಒಂದು type psoriatic arthritis. So psoriasis ಅಂತ ಚರ್ಮದ ರೋಗ ಇದ್ದವರಿಗೆ ಕೆಲವೊಮ್ಮೆ ಲಾಂಗ್ ಟರ್ಮಲ್ಲಿ ಈ ವಾತ ಬರ್ಬೋದು. ಸೊ ಸೋರಿಯಾಟಿಕ್ ಆರ್ಥರೈಟಿಸ್ ಬರ್ತದೆ. Last but not the least is probably vasculitis. ಸ್ವಲ್ಪ rare but quite common in women. ಇದು ರಕ್ತನಾಳಗಳಲ್ಲಿ ಬರುವಂಥ ವಾತ. ಸೊ ಇದು ನಮಗೆ ಮೈ ಇಡೀ ರಕ್ತನಾಳಗಳೇ ಇರುವುದು. ಸೊ ಯಾವುದೇ ಪಾರ್ಟನ್ನು ಎಫೆಕ್ಟ್ ಮಾಡ್ಬೋದು. ಸೊ ಐಸೋಲೇಟೆಡ್ ಆಗಿ ಕಣ್ಣನ್ನು, ಸ್ಕಿನ್ನನ್ನು, ಲಂಗ್ಸನ್ನು, ಲಿವರನ್ನು ಅಥವಾ ನಮ್ಮ ಕಿಡ್ನಿಗಳನ್ನು ಅಥವಾ ಬ್ರೈನನ್ನು ಎಫೆಕ್ಟ್ ಮಾಡ್ಬೋದು. ಅಥವಾ ಒಮ್ಮೆಗೆನೆ ಎಲ್ ತುಂಬ ಆರ್ಗನ್ಸನ್ನು ಇನ್ವಾಲ್ವ್ ಮಾಡಿಕೊಂಡು ಮ್ಯಾಸಿವ್ಲಿ ಪ್ರೋಗ್ರೆಸಿವ್ ಇರಬೇಕು. ಸೊ ಟೈಪ್ಸ್ ತುಂಬ ಇದೆ. ಹಾಗೆ ಪೇಷಂಟ್ ಬಂದಾಗ ಅದನ್ನು ಇವ್ಯಾಲ್ಯೂಯೇಟ್ ಮಾಡಿ ಡಯಾಗ್ನೋಸ್ ಮಾಡಿ ಟ್ರೀಟ್ ಮಾಡೋದು ಮುಖ್ಯ.
ಈ ಸಂಧಿವಾತ ಮಹಿಳೆಯರಲ್ಲಿ ಬರ್ಲಿಕ್ಕೆ ಕಾರಣಗಳು ಮತ್ತೆ ಅದು ಯಾವ ರೀತಿ, ಅದರ ಲಕ್ಷಣಗಳು ಯಾವ ರೀತಿ ಇರುತ್ತೆ?
ಓಕೆ, ಸೊ ಕಾರಣಗಳು ಅಂದರೆ ಮೋಸ್ಟ್ ಕಾಮನ್ಲಿ ಒಂದು ವಾತ ಅಂತ ಬರಲಿಕ್ಕೆ, whether it is men or women, genetic ಒಂದು ಕಾರಣ ಖಂಡಿತ ಇರ್ತದೆ. ಬಟ್ ತುಂಬ ಪೇಷಂಟ್ಸ್ ಹೇಳ್ತಾರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ವಾತ ಇಲ್ಲ ಅಂತ. ಜಸ್ಟ್ because ನಮ್ಮಲ್ಲಿ ಆ ಜೀನ್ಸ್ ಅಥವಾ ಆ ಪ್ರಿಡಿಸ್ಪೊಸಿಷನ್ ಇದೆ ಆದ್ರೂ ನಮಗೆ ವಾತ ಬರಲೇಬೇಕು ಅಂತ ಏನು ಅಗತ್ಯ ಇಲ್ಲ. ಸೊ ಈ ಒಂದು ಜೆನೆಟಿಕ್ ಫ್ಯಾಕ್ಟರ್ ಮಾತ್ರ ಸಾಕಾಗೋದಿಲ್ಲ. ಸೆಕೆಂಡ್ ಫ್ಯಾಕ್ಟರ್ ಅಂದರೆ ಯೂಶಲಿ ಫೀಮೇಲ್ಸಲ್ಲಿ ಹಾರ್ಮೋನಲ್ ಫ್ಲಕ್ಚುಯೇಷನ್ಸ್ ತುಂಬ ಇರ್ತವೆ. ಸೊ ಈ ಪ್ಯೂಬರ್ಟಿ ಅನ್ನುವಾಗ ಯಾವಾಗ ನಮಗೆ ಮೊಟ್ಟೆಲ್ಲ ಶುರು ಆಗ್ತದೆ, ಆವಾಗ ಒಂದು ಹಾರ್ಮೋನಲ್ಲಿ ಫ್ಲಕ್ಚುಯೇಷನ್ ಬರ್ತದೆ. ಪ್ರೆಗ್ನೆನ್ಸಿ ಟೈಮಲ್ಲಿ, ಮತ್ತು ಹೆರಿಗೆ ಆದಾಗ, ಮತ್ತು ಮೆನೋಪಾಸ್ ಆದಾಗ, ಈ ಟೈಮಲ್ಲೆಲ್ಲ ನಮ್ಮ ಹಾರ್ಮೋನ್ಸಲ್ಲಿ ಈಸ್ಟ್ರೋಜನ್, ಪ್ರೊಜೆಸ್ಟ್ರೋನಲ್ಲಿ ತುಂಬ ವ್ಯತ್ಯಾಸ ಎಲ್ಲ ಆಗ್ತಾ ಇರ್ತದೆ. ಈ ಹಾರ್ಮೋನಲ್ ಫ್ಲಕ್ಚುಯೇಷನಲ್ಲಿ ಕೆಲವೊಮ್ಮೆ ವಾತಗಳು ಕಮ್ಮಿ ಜಾಸ್ತಿ ಆಗ್ಬೋದು. ಸೊ ಕಾಮನ್ಲಿ ನಾವು ಏನು ನೋಡ್ತೇವೆ ಅಂದರೆ ರುಮಟಾಯ್ಡ್ ಆರ್ಥರೈಟಿಸ್ ಇರುವಂಥ ವಾತಗಳು ಹೆರಿಗೆ ಆದ ನಂತರ ಇಮಿಡಿಯೇಟ್ಲಿ ಕೆಲವು ಮಹಿಳೆಯರಿಗೆ ಶುರು ಆಗ್ತದೆ. ಸೊ ಕೆಲವೊಮ್ಮೆ ಅವರು ಅದನ್ನು ಇಗ್ನೋರ್ ಮಾಡ್ತಾರೆ, ಯಾಕಂದರೆ ಮೈಕೈ ನೋವು ಇರುವುದು ಸಹಜ ಆಫ್ಟರ್ ಡೆಲಿವರಿ ಅಂತ ಅಂದ್ಕೊಂಡು ಸುಮ್ಮನಿರ್ತಾರೆ.
ಹೌದು, ಸಾಮಾನ್ಯ.
ಬಟ್ ಅದು ತುಂಬ ಪ್ರಭಾವ ಬೀರ್ತದೆ, ಅವರ ಅವರ ಹೆಲ್ತ್ ಮೇಲೂ ಪ್ರಭಾವ ಬೀರ್ತದೆ, ಮಗು ಹೆಲ್ತ್ ಮೇಲೂ ಬೀರ್ತದೆ, ಪ್ಲಸ್ ಅವರ ಮೆಂಟಲ್ ಓವರ್ ಆಲ್ ವೆಲ್ being. ಒಂದು ಹೊಸದಾಗಿ ತಾಯಿ ಆಗಿದ್ದ ಮಹಿಳೆಗೆ ಎಷ್ಟು ಅವರು ಮೆಂಟಲಿ ಸೌಂಡ್ ಇರಬೇಕು, ತನ್ನ ತನಗೆ ನೋಡ್ಕೋಬೇಕು, ಮಗುಗೆ ನೋಡ್ಕೋಬೇಕು, ಹಾಗೂ ಅಂಥ ವಾತಾವರಣ ಪ್ರೊಡ್ಯೂಸ್ ಮಾಡಬೇಕು.
ಮಗುವನ್ನು
ಬಟ್ ಇಂಥ ಒಂದು ನೋವು ಸಹಿಸ್ಕೊಂಡು ಅದೆಲ್ಲ ಮಾಡುವಾಗ ತುಂಬ ಕಷ್ಟ ಆಗ್ತದೆ.
ಕಷ್ಟ.
ಸೊ ಅದು ಸುಮ್ಮನೆ ಮೈಕೈ ನೋವು ಅಂತ ಅವ್ರು ತಿಳ್ಕೊಂಡು ಕೂತ್ಕೋಬಾರ್ದು. ಸೊ ನಾರ್ಮಲಿ ಅದಾಗ್ತದೆ. ಪ್ಲಸ್ ಕೆಲವು ಸರ್ಜರೀಸ್ ಆದಮೇಲೆ ಇಮಿಡಿಯೇಟ್ಲಿ ಹಾಗೆ ಬರ್ತದೆ. ಅಂತ ಕೆಲವು ಇನ್ಫೆಕ್ಷನ್ಸ್ ಆದಮೇಲೂ ಈ ವಾತಗಳು ಬರ್ಬೋದು. ಸೊ ಕಾಮನ್ ಈಗ ನಾವು ನೋಡಿದ್ವಿ, ಕೋವಿಡ್ ಆದ ಮೇಲೆ ತುಂಬ ಜನರಿಗೆ ವಾತ ಮ ಬಂತು. ಸೊ ಈ ವೈರಲ್ ಇನ್ಫೆಕ್ಷನ್ಸ್ ಒಂದು ಟ್ರಿಗರ್ ಫ್ಯಾಕ್ಟರ್ ಆಗ್ಬೋದು ವಾತಕ್ಕೆ.
ಓಕೆ.
ಲಕ್ಷಣಗಳು ಅಂದರೆ ಕಾಮನ್ಲಿ ವಾತ ಅಂದರೆ ಇಂಗ್ಲೀಷ್ನಲ್ಲಿ ಕಾಮನ್ಲಿ ಆರ್ಥರೈಟಿಸ್ ಅಂತಾರೆ. ಸೊ ಆರ್ಥರೈಟಿಸ್ ಅಂದರೆ ಯಾವುದೇ ಗಂಟಲ್ಲಿ ನೋವು, ಊತ ಮತ್ತು ಸ್ಟಿಫ್ನೆಸ್, ಇದನ್ನು ನಾವು ಆರ್ಥರೈಟಿಸ್ ಅಂತ ಅನ್ನೋದು. ಸೊ ಅವರಿಗೆ ಇಂಥ ಪೇಷಂಟ್ಸಿಗೆ ಒಂದು ಗಂಟಲ್ಲಿ ಅಥವಾ ಹಲವು ಗಂಟು ಒಮ್ಮೆಗೆನೆ ಪೇಯ್ನ್ ಬರ್ತದೆ, ಊತ ಬರ್ತದೆ, ಮತ್ತು ಬೆಳಗ್ಗೆ ಹೊತ್ತು ಮಡ್ಚ್ಲಿಕ್ಕೆ ಕೂಡುವುದಿಲ್ಲ. ಸೊ ಈ ಇದನ್ನು ನಾವು ಸ್ಟಿಫ್ನೆಸ್ ಅಂತೇವೆ. So stiffness more than thirty minutes, forty minutes. ತುಂಬ ವಾತ ಇದ್ದ ಪೇಷಂಟು ಆಲ್ಮೋಸ್ಟ್ ಟೂ ಅವರ್ಸ್ ಅವರಿಗೆ ಬೆಡ್ಡಿಂದ ಅಲ್ಲಾಡ್ಲಿಕ್ಕೇನೆ ಸಾಧ್ಯ ಆಗೋದಿಲ್ಲ. ಸೊ ದಿನಚರ್ಯದ ಕಾರ್ಯಗಳು ಇದು ನಮ್ಮ ಒಂದು ಬ್ರಷ್ ಮಾಡೋದು, ಒಂದು ಕೂದಲು ಬಾಚ್ಕೊಳ್ಳೋದು ಕೂಡ ಅವರಿಗೆ ತುಂಬ ಕಷ್ಟ ಆಗ್ತದೆ.
ಕಷ್ಟ.
ಸೊ ಅದು ಒಂದು ಕಾಮನೆಸ್ಟ್. ಮತ್ತು ಸ್ವಲ್ಪ ಒಳ ಜ್ವರ ಥರ ಇರ್ಬೋದು, ವೆಯ್ಟ್ ಲಾಸ್ ಇರ್ಬೋದು, ಬಾಡಿನಲ್ಲಿ ರಕ್ತ ಕಮ್ಮಿ ಆಗ್ತದೆ. ಈ ಕನೆಕ್ಟಿವ್ ಟಿಶ್ಯೂ ಡಿಸಾರ್ಡರ್ ಇರುವ ಮಹಿಳೆಯರಿಗೆ ತುಂಬ ಹೇರ್ ಲಾಸ್ ಇರ್ತದೆ. ಸೊ ಇದು ಡಿಫ್ಯೂಸ್ ಆಗೇ ತುಂಬ ಹೇರ್ ಕೂಡ ಹೋಗ್ತದೆ, ಇಲ್ಲಾಂದರೆ ಪ್ಯಾಚ್ ಪ್ಯಾಚ್ ಆಗಿ ಕೂಡ ಹೇರ್ಸ್ ಉದ್ರಬಹುದು. ಬಾಯಲ್ಲಿ ಹುಣ್ಣು ಬರೋದು, ಮತ್ತು ತುಂಬ ಬಿಸಿಲಲ್ಲಿ ಓಡಾಡುವಾಗ ರ್ಯಾಷಸ್ ಬರ್ತದೆ. ಸೊ ಲೂಪಸ್ ಅಂತ ನಾನೊಂದು ವಾತದ ಬಗ್ಗೆ ಮಾತಾಡಿದ್ದೆ. ಸೊ ಇದರಲ್ಲಿ ಪ್ರಿಡಾಮಿನೆಂಟ್ಲಿ ಮೇಲಾರ್ ರ್ಯಾಶ್ ಅಂದರೆ ಬಟರ್ಫ್ಲೈ ರ್ಯಾಶ್ ಅಂತ ಒಂದು ಮುಖದ ಮೇಲೆ ನಮ್ಮ ಚೀಕ್ಸ್ ಮೇಲೆ ಹೀಗೆ ಬಂದು ಅದು ಹಾಗೆ ಇರ್ತದೆ, ಹೋಗುವುದಿಲ್ಲ.
ಓಕೆ.
ಅಥವಾ ಆವಾಗ ರ್ಯಾಷಸ್ ಬರ್ತದೆ ಬಾಡಿ ಮೇಲೆ, ಇಡೀ ಒಂಥರ ಕೆಂಪು ಕೆಂಪು ರ್ಯಾಷಸ್ ಬೀಳೋದು, ತುರಿಸೋದು, ನೋವಾಗೋದು.
ತುರಿಕೆ. ಹಾಂ.
ಮತ್ತು ನಾನು ಆವಾಗ ಹೇಳಿದ ಹಾಗೆ ಚಳಿಗೆ ಎಕ್ಸ್ಪೋಸ್ ಆದಾಗ ಅಥವಾ ತಣ್ಣೀರಲ್ಲಿ ಕೈ ಹಾಕುವಾಗ ನಮ್ಮ ಫಿಂಗರ್ ಟಿಪ್ಸ್ ಆ್ಯಕ್ಚುಲಿ ನೀಲಿ ಆಗೋದು ಅಥವಾ ಗ್ಯಾಂಗ್ರೀನ್ಸ್ ಆಗೋದು, ಇದು ಒಂದು ಟೈಪಿನ ಲಕ್ಷಣಗಳು. ಮತ್ತು ಕಿಡ್ನಿ ಅಂತಹ ಇನ್ ಆರ್ಗನ್ ಇನ್ವಾಲ್ವ್ ಆಗುವಾಗ ಬಿ ಪಿ ಹೈ ಆಗ್ಬೋದು, ರಕ್ತ ಮತ್ತೆ ಕಮ್ಮಿ ಆಗ್ಬೋದು, ಕಾಲ್ಗಳಲ್ಲಿ ಊತ ಬರ್ಬೋದು, ಮತ್ತು ಮ ಇಡೀ ಮೈಯಲ್ಲಿ ಕೂಡ ಊತ ಬರ್ಬೋದು. ಯಾಕಂದರೆ ಕಿಡ್ನಿ ಎಫೆಕ್ಟ್ ಆದ ಕೂಡಲೇ ಪ್ರೋಟೀನ್ ಅದು ಲೀಕ್ ಮಾಡಲಿಕ್ಕೆ ಶುರು ಮಾಡ್ತದೆ, ಬಾಡಿನ ಪ್ರೋಟೀನ್ ಹೋಗ್ತಾ ಇರ್ತದೆ. ಸೊ ಇಡೀ ಮೈಗೆನೆ ಊತ ಬರ್ಬೋದು.
ಲಂಗ್ಸನ್ನು ಎಫೆಕ್ಟ್ ಮಾಡಿದ್ರೆ ಡ್ರೈ ಕಾಫ್ ಬರ್ತದೆ. ಇದಕ್ಕೆ ನಾವು ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸ್ ಅಂತೇವೆ. ಸೊ ಡ್ರೈ ಕಾಫ್ ಬರೋದು, ಉಸಿರಾಡ್ಲಿಕ್ಕೆ ಕಷ್ಟ ಆಗೋದು, ಇಂಥದ್ದೆಲ್ಲ ಪ್ರಾಬ್ಲಮ್ಸ್ ಈ ಆರ್ಥರೈಟಿಸ್ ಅನ್ನೋದ್ರಲ್ಲಿ ಬರ್ಬೋದು.
ಕಾಣಸಿಗುತ್ತೆ.
ಸೊ ಯಾರೇ ಇದನ್ನ ತಪ್ಪು ತಿಳ್ಕೊಬಾರ್ದು, ಬರೀ ಜಾಯಿಂಟ್ ಪೇನ್ ಇದ್ರೆ ಮಾತ್ರ ನಾವು ಡಾಕ್ಟರ್ ಹತ್ರ ತೋರಿಸ್ಬೇಕು ಅಂತ. ಈ ಯಾವುದೇ ಸಿಂಪ್ಟಮ್ಸ್ ಇದ್ದು ಒಂದಕ್ಕೆ ಒಂದು ಲಿಂಕ್ ಇರ್ಬೋದು. ಸೊ ಸಾಮಾನ್ಯವಾಗಿ ನಾವು ನೋಡ್ತೇವೆ, ಹೆಂಗಸರು ಈ ಜಾಯಿಂಟ್ ಪೇನ್ ಇಟ್ಕೊಂಡು ಬರುವಾಗ ನಾವು ಸೋರಿಯಾಸಿಸ್ ಏನಾದರೂ ಇದೆಯಾ ಅಂತ ಕೇಳಿದ್ರೆ ಅದಕ್ಕೂ ಇದಕ್ಕೂ ಏನು ಲಿಂಕು ಅಂತ ಹೇಳ್ತಾರೆ.
ಸಂಬಂಧ.
ಬಟ್ ರುಮಟಾಲಜಿಯಲ್ಲಿ ಸಾಧಾರಣವಾಗಿ ನಮಗೆ ಸ್ಕಿನ್, ಕಣ್ಣು, ಎಲ್ಲ all parts are inter related. So ಆದಷ್ಟು ನಾವು ಆ ಹಿಸ್ಟ್ರಿಯನ್ನು ಯೂಶಲಿ ಅವ್ರ ಹತ್ರ ಕೇಳ್ತೇವೆ.
ಓಕೆ, ಈಗ ಅಸ್ಥಿ ಸಂಧಿವಾತವು ಆಟೋಇಮ್ಯೂನ್ ಸಂಧಿವಾತದಿಂದ ಹೇಗೆ ಡಿಫ್ರೆಂಟ್ ಆಗಿದೆ?
ಓಕೆ, ಸೊ ಆಸ್ಟಿಯೋ ಆರ್ಥರೈಟಿಸ್ ಅನ್ನೋದು ಅಥವಾ ಅಸ್ಥಿ ಸಂಧಿವಾತ ಅಂತ ಇರುವ ವಾತ ಆ್ಯಕ್ಚುಲಿ ಇಂಡಿಯಾದಲ್ಲಿ ಕಾಮನೆಸ್ಟ್, because ಹೋಗ್ ನಾವು ಸ್ವಲ್ಪ ಮೆನೋಪಾಸ್ ಆದ ಕೂಡಲೇ ಬೋನ್ ಲಾಸ್ ತುಂಬ ಜಾಸ್ತಿ ಇರ್ತದೆ. ಪ್ಲಸ್ ನಮ್ಮ ಲೈಫ್ ಸ್ಟೈಲ್ ಹೇಗಂದರೆ ತುಂಬ ಹೊತ್ತು ಒಂದೇ ಪೊಸಿಷನಲ್ಲಿ ನಿಂತ್ಕೊಳ್ಳೋದು ಅಥವಾ ಕುಕ್ರಗಾಲಲ್ಲಿ ಕೂತ್ಕೊಳ್ಳೋದು, ಚಕ್ಳಂಬಕ್ಳ ಹಾಕುವ ಇದರಲ್ಲಿ ಮಂಡಿಗಳು ಮತ್ತು ಕೆಲವು ವೆಯ್ಟ್ ಬೇರಿಂಗ್ ಜಾಯಿಂಟ್ಸ್, ಹಿಪ್ಸ್, ಮಂಡಿ ಮತ್ತು ನಮ್ಮ ಆ್ಯಂಕಲ್ ಜಾಯಿಂಟ್ ಇವೆಲ್ಲ ಕೆಲವು ಒಮ್ಮೆ ಸವಿತದೆ. ಸೊ ಇದನ್ನು ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೇವೆ. ಇದು ಪ್ರಿಡಾಮಿನೆಂಟ್ಲಿ ವೇರ್ ಅಂಡ್ ಟೇರ್, ಅಂದರೆ ನಾವು ಕರೆಕ್ಟಾಗಿ ಕೇರ್ ತಗೊಳ್ಳದ ಕಾರಣ ಆಗುವಂಥ ಡಿಜನರೇಟಿವ್ ಆಗಿ ಏಜ್ ಆಗ್ತಾ ಆಗ್ತಾ ಜಾಸ್ತಿ ಆಗುವಂಥ ವಾತ. ಹವೆವರ್ ಆಟೋ ಇಮ್ಯೂನ್ ಡಿಸೀಸ್ ಹಾಗೆ ಅಲ್ಲ. ಆಟೋ ಇಮ್ಯೂನ್ ಡಿಸೀಸ್ ಯಾವುದೇ ಏಜಲ್ಲಿ ಬರ್ಬೋದು. ಮತ್ತು ಅದಕ್ಕೆ ಪ್ರಮುಖವಾದ ಕಾರಣ ಏನಂದರೆ ನಮ್ಮ ಇಮ್ಯೂನ್ ಸಿಸ್ಟಮ್ಮೇ ಸ್ವಲ್ಪ ಡಿಸ್ರೆಗ್ಯುಲೇಟ್ ಆಗಿ ನಮ್ಮನ್ನೇ ಅಟ್ಯಾಕ್ ಮಾಡ್ತಾ ಇರುವ ಕಾರಣ. ಸೊ ಇದು ಏಜ್ ಆಗಿ ಬರುವಂಥದ್ದು, ಅದು ಯಾವುದೇ ಏಜಲ್ಲಿ ನಮ್ಮ ಇಮ್ಯೂನ್ ಸಿಸ್ಟಮ್ ಡಿಸ್ರೆಗ್ಯುಲೇಟ್ ಆಗಿ ಬರುವಂಥದ್ದು.
ಈಗ ಇದಕ್ಕೆ ಯಾವಾಗ ಹೇಗೆ ಡಯಾಗ್ನೋಸ್ ಮಾಡುವಂಥದ್ದು?
ಓಕೆ, ಸೊ ಈ ಆಟೋ ಇಮ್ಯೂನ್ ಡಿಸಾರ್ಡರ್ಸನ್ನು ನಾವು ಅದರ ಲಕ್ಷಣದಿಂದ ಮತ್ತು ಕೆಲವು ಈಸಿಲಿ ಮಾಡ್ಬೋದು ಮಾಡ್ಬೋದಾದ ಬ್ಲಡ್ ಟೆಸ್ಟ್ಗಳಿಂದ ಕಂಡು ಹಿಡಿತೇವೆ. ಕೆಲವೊಮ್ಮೆ ನಮಗೆ ಕೆಲವು ಸ್ಕ್ಯಾನ್ಸ್ ಎಲ್ಲ ಬೇಕಾಗ್ತದೆ. ಸೊ ಆಟೋ ಇಮ್ಯೂನ್ ಡಿಸೀಸಸ್ಗೆ ರುಮಟಾಯ್ಡ್ ಫ್ಯಾಕ್ಟರ್ ಅಥವಾ anti C C P, anti nuclear antibody, A N A ಮತ್ತು ಆ್ಯಂಕಾ ಇವೆಲ್ಲ ತುಂಬ ಟೆಸ್ಟ್ಗಳು ಉಂಟು. ಸೊ ಪೇಷಂಟಿನ ಲಕ್ಷಣ ನೋಡಿ ನಾವು ಕೆಲವೊಂದು ಟೆಸ್ಟು ಕೇಳ್ತೇವೆ, ಆದ್ದರಿಂದ ಅದು ಡಯಾಗ್ನೋಸ್ ಮಾಡಲಿಕ್ಕೆ ಆಗ್ತದೆ. ಆಸ್ಟಿಯೋ ಆರ್ಥರೈಟಿಸನ್ನು ಪ್ರಿಡಾಮಿನೆಂಟ್ಲಿ ಲಕ್ಷಣಗಳಿಂದ ಮತ್ತು ಸ್ಕ್ಯಾನ್ಸಿಂದ, ಎಕ್ಸ್ರೇ ಅಥವಾ ಎಮ್ ಆರ್ ಐ ಅಂಥದ್ರಿಂದ ನಮಗೆ ಈಸಿಲಿ ಕಂಡು ಹುಡ್ಲಿಕ್ಕೆ ಆಗ್ತದೆ. ಸೊ ಆಸ್ಟಿಯೋ ಆರ್ಥರೈಟಿಸಿಗೆ ಅಂತ ಯಾವುದೇ ಸ್ಪೆಸಿಫಿಕ್ ಆದ ಬ್ಲಡ್ ಟೆಸ್ಟ್ ಇಲ್ಲ. ಸೊ ಅದು ಡೈರೆಕ್ಟ್ಲಿ ನಮ್ಮ ಎಕ್ಸ್ರೇಯಿಂದ ಅಥವಾ ಸ್ಕ್ಯಾನ್ಸಿಂದ, ಅಲ್ಟ್ರಾಸೌಂಡಿಂದ ಇದರಿಂದ ಸ್ವಲ್ಪ ಕಂಡು ಹುಡುಕ್ಲಿಕ್ಕೆ ಆಗ್ತದೆ.
ಓಕೆ ಓಕೆ ಇದೆಲ್ಲದಕ್ಕೂ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ಗಳು ಅವೈಲೇಬಲ್ ಇದೆ?
ಸೊ ಮೇನ್ಲಿ ಈಗ ಏನಂದರೆ ಆಸ್ಟಿಯೋ ಆರ್ಥರೈಟಿಸಿಗೆ ಟ್ರೀಟ್ಮೆಂಟ್ ಬೇರೆಯೇ, ಆಟೋ ಇಮ್ಯೂನ್ ಡಿಸಾರ್ಡರ್ಸಿಗೆ ಬೇರೆಯೇ. ಸೊ ಆಸ್ಟಿಯೋ ಆರ್ಥರೈಟಿಸಿಗೆ ನಾವು ಸ್ಟೇಜಲ್ಲಿ ನೋಡ್ತೇವೆ. ಸೊ ಅರ್ಲಿ ಸ್ಟೇಜಸಲ್ಲಿ ಇದ್ದರೆ ನಾವು ತುಂಬ ಪೇಷಂಟಿಗೆ ತನ್ನ ಜೀವನ ಶೈಲಿಯನ್ನು ಬದಲಾಯಿಸಲಿಕ್ಕೆ ಹೇಳಿಕೊಡ್ತೇವೆ. ಮತ್ತು ಅದು ಸ್ವಲ್ಪ ಪ್ರೋಗ್ರೆಸ್ ಆಗಿದ್ದಿದ್ರೆ ಅದಕ್ಕೆ ಕೆಲವು ಮದ್ದುಗಳು ಕೊಡ್ಬೋದು, ಯಾವುದರಿಂದ ಜಾಯಿಂಟಿನ ಲೂಬ್ರಿಕೇಶನ್ ಸ್ವಲ್ಪ ಇಂಪ್ರೂವ್ ಆಗ್ತದೆ ಅಂಥದ್ದು ಮದ್ದುಗಳು ಕೊಡ್ಬೋದು. Because ಇದರಲ್ಲಿ ಜಾಯಿಂಟಿನ ಲೂಬ್ರಿಕೇಶನ್ ಕಮ್ಮಿ ಆಗಿ ಬೋನ್ ಒಂದಕ್ಕೊಂದು ಇದು ಫ್ರಿಕ್ಷನ್ ಆಗಿ ನೋವು ಜಾಸ್ತಿ ಆಗೋದು. ಸೊ ಲೂಬ್ರಿಕೇಶನ್ ಸ್ವಲ್ಪ ಬೆಟರ್ ಆದರೆ ಆ ಫ್ರಿಕ್ಷನ್ ಕಮ್ಮಿ ಆಗ್ಬೋದು. ಬಟ್ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಇದರಲ್ಲೂ ತುಂಬ ಮುಖ್ಯ. ಬಟ್ ತುಂಬ ಜಾಸ್ತಿ ಸೌದಿದೆ, ಒಂದಕ್ಕೊಂದು ತುಂಬ ಅವರಿಗೆ ನಡಿಲಿಕ್ಕೂ ಆಗ್ತಾ ಇಲ್ಲ, ನಿಂತ್ಕೊಳ್ಳಿಕ್ಕೂ ಆಗ್ತಾ ಇಲ್ವಾ ಅನ್ನೋ ಸಿಚುವೇಶನಲ್ಲಿ, which is called grade three grade four osteoarthritis, predominantly ಮಂಡಿಯಲ್ಲಿ, ಇದಕ್ಕೆ ನಾವು ಸರ್ಜರಿಯೇ ಮಾಡಬೇಕು. ಅದಕ್ಕೆ ಸುಮ್ಮನೆ ಮದ್ದು ಕೊಟ್ಟು ಏನೂ ಉಪಯೋಗ ಇಲ್ಲ. ಹವೆವರ್ ಆಟೋ ಇಮ್ಯೂನ್ ಡಿಸೀಸಸ್ಗೆ ತುಂಬ ಟೈಪಿನ ಮದ್ದುಂಟು. ಸೊ ಫಸ್ಟ್ ನೋವಿದ್ದಾಗ ನಾವು ಈ ಪೇಯ್ನ್ ಕಿಲ್ಲರ್ಸ್ ಅಂತ ಇರುವ, ಅದು ಆ್ಯಕ್ಚುಲಿ ಪೇಯ್ನ್ ಕಿಲ್ಲರ್ಸ್ ಅಲ್ಲ, they are in anti inflammatory medicine. So initially ನಮಗೆ ಇಮಿಡಿಯೇಟ್ಲಿ ನೋವು ಊತ ಕಮ್ಮಿ ಆಗಬೇಕಾದ್ರೆ ಅದನ್ನೇ ಕೊಡಬೇಕು.
ಕಡಿಮೆ.
ಕೆಲವೊಮ್ಮೆ ನಾವು ಸ್ಟೀರಾಯ್ಡ್ಸ್ ಕೂಡ ಬಳಸ್ತೇವೆ. ಬಟ್ ಅದು ಬಿಟ್ಟು ಈ disease modifying anti rheumatoid agents ಅಂತ ಇವೆ. ಸೊ ಇದು ನಮ್ಮ ಇಮ್ಯೂನ್ ಸಿಸ್ಟಮ್ ಅನ್ನು ಸ್ವಲ್ಪ ಸಪ್ರೆಸ್ ಮಾಡಿ ತನಗೆ ತಾನೇ ಹೊಡ್ಕೊಳ್ತಾ ಇರುವ ಇಮ್ಯೂನ್ ಸಿಸ್ಟಮ್ ಅನ್ನು ಅಲ್ಲಲ್ಲೇ ಸ್ವಲ್ಪ ತಣಿಸಿ ಅದನ್ನು ರೆಗ್ಯುಲೇಟ್ ಮಾಡಲಿಕ್ಕೆ ನೋಡ್ತದೆ. ಸೊ ಈ ಮೆಡಿಸಿನ್ಸ್ ಅನ್ನು ಉಪಯೋಗಿಸ್ತೇವೆ. ಸೊ ಈ ಮೆಡಿಸಿನ್ಸ್ ಬಾಯಲ್ಲಿ ಟ್ಯಾಬ್ಲೆಟ್ಸ್ ಹಾಗೆ ತಗೊಳ್ಳಿ, ಓರಲಿ ತಗೊಳ್ಬೋದು. ಕೆಲವೊಂದು ಇಂಜೆಕ್ಷನ್ಸ್ ಆಗಿ ಕೂಡ ಬರ್ತದೆ. ಸೊ ಪೇಷಂಟಿಗೆ ಯಾವುದು ಅಗತ್ಯ ಇದೆ ಅಂತ ನೋಡಿ ಅವರಿಗೆ ಬರೀ ಟ್ಯಾಬ್ಲೆಟ್ಸ್ ಮುಖಾಂತರ ಟ್ರೀಟ್ ಮಾಡ್ಬೋದಾ ಅಥವಾ ಅವರಿಗೆ ಇಂಜೆಕ್ಷನಿನ ಅಗತ್ಯ ಇದೆಯಾ ಅಂತ ನೋಡಿ ಮುಂದುವರಿಸ್ತೇವೆ. ಸೊ ಕಾಯಿಲೆ ತುಂಬ ಮುಂದುವರೆದಿದೆ ಅಥವಾ ತುಂಬ ಒಂದು ಸೀರಿಯಸ್ ಜಂಕ್ಷನಲ್ಲಿ ಅವರು ಬಂದಿದ್ದಾರೆ, ತುಂಬ ಜೋರಿದೆ, ಕಿಡ್ನಿ ಇನ್ವಾಲ್ವ್ಮೆಂಟ್ ಇದೆ, ಅಂಥದ್ರಲ್ಲೆಲ್ಲ ನಾವು ಅಡ್ಮಿಟ್ ಮಾಡಿಕೊಂಡು ಇಂಜೆಕ್ಷನ್ಸೇ ಶುರು ಮಾಡ್ತೇವೆ. ಸೊ ಡಿಪೆಂಡಿಂಗ್ ಅಪಾನ್ ಅವ್ರು ಯಾವ ಸ್ಟೇಜಲ್ಲಿ ಬಂದಿದ್ದಾರೋ ಆ ಸ್ಟೇಜಿಗೆ ಟ್ರೀಟ್ಮೆಂಟ್.
ಈಗ ಆಟೋಇಮ್ಯೂನ್ ಕಾಯಿಲೆಯಿಂದ ಬಳಲ್ತಿರೋರು ಸಾಮಾನ್ಯವಾಗಿ ಜೀವನ ನಡೆಸ್ಬೋದು? ಅಂದ್ರೆ ತುಂಬಾ ಜನರಿಗೆ ನನ್ಗೆ ಏನೋ ಕಾಯಿಲೆ ಇದೆ ಅಂತ ಅಂದಾಗ ಮದುವೆ ಆಗ್ಬಾರ್ದು, ಮದುವೆ ಆದ್ರೆ ನೆಕ್ಸ್ಟ್ ನಮ್ಗೆ ಲೈಫ್ ತುಂಬಾ ಕಷ್ಟ ಆಗುತ್ತೆ ಅಂತ, ಮ್ಯಾರಿಟಲ್ ಲೈಫ್ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಿಮ್ ಪ್ರಕಾರ ಹೇಗೆ ಅವರು ಮದುವೆ ಆಗ್ಬೋದಾ ಅಥವಾ ಅವರ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು?
<laughs> ಸೊ ಇದು ನಮಗೆ ಕೇಳುವಂಥ ಒಂದು ಕಾಮನೆಸ್ಟ್ ಇದು, ನಾವು ಮದುವೆ ಆಗ್ಬೋದಾ ಅಥವಾ ನಮಗೆ ಮಕ್ಕಳಾಗ್ಬೋದಾ, ಹಾಗೆ ಮತ್ತೆ ನಾವು ಹೇಗೆ ನಡೆಸ್ಬೋದು.
ಸಾಮಾನ್ಯ
ಯಾಕಂದರೆ ಒಂದು ಮಹಿಳೆಯರ ಜೀವನದಲ್ಲಿ ಅವರು ಹೌಸ್ ವೈಫೇ ಆಗಿರಲಿ ಅಥವಾ ಅವರು ಕೆಲಸಕ್ಕೆ ಹೋಗ್ತಾ ಇರಲಿ, ಮನೆ ಕೆಲಸ ಎಲ್ಲ ಟಕ್ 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 ಆಗಿ ನಡೀತಾ ಇರಬೇಕು.
ಆಗ್ಬೇಕು,
ಸೊ ಅವರೊಂದು ಆಲ್ ವಿಮೆನ್ ಅಂದರೆ ಎಲ್ಲ ಮಹಿಳೆಯರು ಒಂದು ಸೆಂಟ್ರಲ್ ಫೋರ್ಸ್ ಈಚ್ ಮನೆಗೆ. ಸೊ ಈ ಫೋರ್ಸಿಗೆ ಸ್ವಲ್ಪ ಇಂಥ ವಾತ ಎಲ್ಲ ಬರುವಾಗ ಅವರೇ ಪಾಪ ಸ್ವಲ್ಪ ಕಷ್ಟದಲ್ಲಿರ್ತಾರೆ.
ತೊಂದರೆ ಆದ್ರೆ
ಅವ್ರಿಗೆ ಏನನ್ಸ್ತದೆ, ತನ್ನಿಂದ ಎಲ್ಲರಿಗೂ ಕಷ್ಟ ಆಗ್ತಾ ಇದೆ, ಕಷ್ಟ ಆಗ್ತದೆ ಮಕ್ಕಳಿಗೆ, ಗಂಡಸರಿಗೆ ಅಥವಾ ತಂದೆ ತಾಯಿ ಮನೆಯಲ್ಲಿದ್ದರೆ ಅವರಿಗೆಲ್ಲ ತುಂಬ ಕಷ್ಟ ಆಗ್ತದೆ. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಒಂದು ದೊಡ್ಡ ಕೆಲಸ. ಸೊ ನಾ ಅವರು ಖಂಡಿತ ಮದುವೆ ಎಲ್ಲ ಮಾಡ್ಬೋದು, ಬಟ್ ಒಂದು ಕನ್ಸಲ್ಟೇಷನ್ ಖಂಡಿತ ಬೇಕು. ಸೊ ಅವ್ರು ಓಪನ್ಲಿ ನಮ್ಮ ಹತ್ರ ಡಿಸ್ಕಸ್ ಮಾಡಿದ್ರೆ ಅವರ ಪ್ಲ್ಯಾನ್ ಏನು ಅಂತ ನಾವು ಮುಂದುವರಿಸ್ಬೋದು. ಸೊ ಈ ರುಮಟಾಯ್ಡ್ ಆರ್ಥರೈಟಿಸ್ ಎಲ್ಲ ಇದ್ದವರು ಕೆಲವು ಮದ್ದು ತಗೊಳ್ತಾ ಇರ್ತಾರೆ. ಸೊ ಅದರಲ್ಲಿ ಅವ್ರು ಮದ್ದು ತಗೊಳ್ತಾ ಇರುವಾಗ ಕೆಲವು ಮದ್ದು ತಗೊಳ್ಳುವಾಗ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಬಾರ್ದು. ಸೊ ಅಂಥ ಅವ್ರಿಗೇನಾದರೂ ಪ್ಲ್ಯಾನ್ ಇದ್ದರೆ, ಪ್ರೆಗ್ನೆನ್ಸಿನ ಪ್ಲ್ಯಾನ್ ಏನಾದರೂ ಇದ್ದರೆ, ಗರ್ಭಿಣಿ ಆಗಬೇಕು ಅಂತ ಇದ್ದರೆ, ಆವಾಗ ನಾವು ಅದಕ್ಕೆ ಮಾತ್ರೆಗಳು ಚೇಂಜ್ ಮಾಡಿ ಕೊಡ್ತೇವೆ. ಯಾ ಯಾವುದು ಅವರಿಗೂ ಸೇಫು ಮಗುವಿಗೂ ಸೇಫಾ ಅಂಥದ್ದು ಕೊಡ್ಬೋದು. ಮಾತ್ರೆ ತಗೊಳ್ತಾ ಇರುವಾಗ ಕೆಲವು ಜನರು ಹೇಳ್ತಾರೆ ಮಗ್ ಮಗುವಿಗೆ ಹಾಲು ಕುಡಿಸ್ಬಾರ್ದು ಅಂತ. ಅದು ಕೂಡ ಸೇಮ್. ತುಂಬ ಮಾತ್ರೆಗಳು ನಮ್ಮದ ನಾವು ಕೊಡುವ ತುಂಬ ಮಾತ್ರೆಗಳು ಲ್ಯಾಕ್ಟೇಷನ್ ಅಥವಾ ಹಾಲು ಕುಡಿಸುವಾಗ ಕೊಡಬಾರ್ದು. ಬಟ್ there are ಎರಡು ಮೂರು ಒಳ್ಳೆ ಮಾತ್ರೆ ಉಂಟು which are safe. So ಅದನ್ನೆಲ್ಲ ನಾವು ಅವರಿಗೆ ಆಫರ್ ಮಾಡಬೇಕು. ಸೊ ನನ್ನ ಪ್ರಕಾರ ಆ್ಯಕ್ಚುಲಿ ಮಹಿಳೆಯರು ತನ್ನ ಜೀವನವನ್ನು ವಾತ ಇದ್ರೂ ಕೂಡ ಆ್ಯಸ್ ಅ ನಾರ್ಮಲ್ ಪರ್ಸನ್ ಚೆನ್ನಾಗೇ ಯೂಟಿಲೈಸ್ ಮಾಡಿಕೊಂಡು ತನ್ನ ಟೈಮನ್ನು ತನ್ನ ಎನರ್ಜಿಯನ್ನು ಚೆನ್ನಾಗಿ ಯೂಟಿಲೈಸ್ ಮಾಡಿಕೊಂಡು ಮುಂದುವರಿಸ್ಬೋದು. ಬಟ್ ಅವರು ನೇರ ನಮ್ಮ ಡಿಸ್ಕಷನ್ ಮಾಡಿ ಏನಿದ್ರೂ ತಿಳಿಸಿ ಮುಂದುವರಿಸ್ಬೇಕು.
ಓಕೆ, ಹಾಗಾದ್ರೆ ಏನು ತೊಂದರೆ ಆಗೋದಿಲ್ಲ ಡಾಕ್ಟರ್ ಜೊತೆ.
ಪ್ರಾಬ್ ಎಸ್, ಡಿಸ್ಕಸ್ ಮಾಡ್ತಾ ಇರಬೇಕು. ಯಾಕಂದರೆ ಪಟ್ಟಂತ ಹಾಗೆ ನಾವು ಮಾಡಿ ಮಾಡಲೇಬೇಕು ಅಥವಾ ಮಾಡಲೇಬಾರ್ದು ಅಥವಾ ಗರ್ಭಿಣಿ ಆಗಲೇಬೇಕು ಆಗಲೇಬಾರ್ದು ಅಂತಲೂ ಹೇಳ ಆ ಆ ಪೇಷಂಟಿನ ಕಂಡೀಷನ್ ನೋಡಿ ಆಗಬೇಕು. ಈ ಕಿಡ್ನಿನ ವಾತ ಇದ್ದವರಿಗೆ, ಲೂಪಸ್ ನೆಫ್ರೈಟಿಸ್ ಇದ್ದವರಿಗೆ ಪ್ರೆಗ್ನೆನ್ಸಿ ಆದರೆ ಕಷ್ಟ. ಕೆಲವೊಮ್ಮೆ ಒಂದು ಆಪ್ಲಾ ಅಂತ ಒಂದು ವಾತ ಇದೆ, ಆಂಟಿಫಾಸ್ಫೋಲಿಪಿಡ್ ಆಂಟಿಬಾಡಿ ಸಿಂಡ್ರೋಮ್. ಇದರಲ್ಲಿ ರಿಕರೆಂಟ್ಲಿ ಪ್ರೆಗ್ನೆನ್ಸಿ ಲಾಸಸ್ ಆಗ್ತಾ ಇರ್ತದೆ, ಅವರಿಗೆ ಒಂದು ನಾಲ್ಕು ಐದು ಅಬಾರ್ಷನ್ ಆಗ್ತಾ ಇರ್ತವೆ, ಯಾಕೆ ಅಂತ ಗೊತ್ತಾಗ್ತಾ ಇರೋದಿಲ್ಲ. ಸೊ ಇಂಥ ಪೇಷಂಟ್ಸಿಗೆ ನಾವು ಸಲ್ ಸರಿಯಾಗಿ ಕೌನ್ಸಿಲ್ ಮಾಡಿ ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟರೆ ಪ್ರಾಬಬ್ಲಿ ನಾವು ಪ್ಲ್ಯಾನ್ ಮಾಡ್ಬೋದು. ಬಟ್ ಅವರ ಲೈಫಿಗೆ ಅವರ ಕಿಡ್ನಿಗೆ ತೊಂದರೆ ಇದ್ದರೆ definitely we will say no.
Okay, ಈಗ ಸಂಧಿವಾತದಿಂದ ಬಳಲ್ತಿರುವಂತಹ ಒಂದು ಮಹಿಳೆ ಅವರ ಜೀವನ ಶೈಲಿ ಏನಾದ್ರು ಬದಲಿಸ್ಬೇಕಾ? ಅಂದ್ರೆ ಆಹಾರ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಯಾವ ಮೊದ್ಲಿರೋದಕ್ಕೂ ನಂತರಕ್ಕೂ ಏನ್ ವ್ಯತ್ಯಾಸ?
ಸೊ ಸಂಧಿವಾತದಿಂದ ಬಳಲ್ತಾ ಇರುವ ಮಹಿಳೆ ಮಾತ್ರ ಅಲ್ಲ, ಎಲ್ಲ ಮಹಿಳೆಯರು ತನ್ನ ಲೈಫ್ ಸ್ಟೈಲಲ್ಲಿ ಡಯಟಲ್ಲಿ ಖಂಡಿತ ತನ್ನ ಹೆಲ್ತಿಗೆ ಪ್ರಿಡಾಮಿನೆಂಟ್ ಒಂದು ಮುಖ್ಯವಾದ ಸ್ಥಾನ ಕೊಟ್ಟು ಅದು ಲೈಫ್ ಸ್ಟೈಲನ್ನು ನಾವು ಖಂಡಿತ ಚೇಂಜ್ ಮಾಡಬೇಕು.
ಹ್ಮ್ ಹ್ಮ್
Because auto immune arthritis ಅಂತೂ ಫೈನ್, ನಮ್ಮ ಇಮ್ಯೂನ್ ಸಿಸ್ಟಮ್ ಡಿಸ್ರೆಗ್ಯುಲೇಟ್ ಆಗಿ ಬರುವಂಥದ್ದು. ಬಟ್ ಆಸ್ಟಿಯೋ ಆರ್ಥರೈಟಿಸ್ ನಮ್ ಎಲ್ಲರಿಗೂ ಬರ್ಬೋದು. ಸೊ ಇದನ್ನು ನಾವು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ, ಬಟ್ ಅದರ ಇಂಟೆನ್ಸಿಟಿಯನ್ನು ನಮ್ಮ ಜೀವನ ಶೈಲಿಯಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಮುಂದುವರಿಸ್ಬೋದು. ಸೊ ವಾತ ಇದ್ದ ಮಹಿಳೆ ಇದ್ದರೆ ತನಿಗೆ ಸೂಟ್ ಆಗುವಂಥ ಎಕ್ಸಸೈಸಸನ್ನು daily at least weekly one hundred and fifty minutes ಎಲ್ಲರೂ ನಾವು ಮಾಡಬೇಕು. ಸೊ ಇದು ರಫ್ಲಿ ಮೂವತ್ತು ನಿಮಿಷ ಐದು ದಿನ ಮಾಡಿದರೂ ಕೂಡ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಮಿನಿಟ್ಸ್ ವೀಕಲ್ಲಿ ನಾವು ಮಾಡ್ಬೋದು. ಸೊ ಅರ್ಧ ಗಂಟೆ ಈದರ್ ಯೋಗ, ಸ್ವಿಮ್ಮಿಂಗ್ ಅಥವಾ ವಾಕಿಂಗ್, ಈ ಮೂರು ಎಕ್ಸಸೈಸಸ್ ನಾವು ಕಾಮನ್ಲಿ ಹೇಳುವಂಥದ್ದು. ಯಾಕಂದರೆ ಬಾಕಿ ಈ ಏರೋಬಿಕ್ಸ್ ಅಥವಾ ಸೇ ಜುಂಬಾ ಇದರಲ್ಲೆಲ್ಲ ತುಂಬ ಜಂಪಿಂಗ್, ಲಂಜಿಂಗ್ ಇರ್ತದೆ. ಅದರಿಂದ ಗಂಟಲ್ಲಿ ತುಂಬ ಪ್ರೆಷರ್ ಜಾಸ್ತಿಯಾಗಿ ನೋವುಗಳು ಸ್ಟಾರ್ಟ್ ಆಗ್ಬೋದು. ಸೊ ಅಂಥದ್ದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೇವೆ. Swimming is best. Swimming ಮತ್ತು ಯೋಗ ಮಾಡಿದರೂ ಕೂಡ ಆಗ್ತದೆ. ತನಿಗೆ ಸೂಟ್ ಆಗುವಂಥ ಎಕ್ಸಸೈಸಸ್ ಅನ್ನು ಎತ್ಕೊಂಡು ಇದನ್ನು ಕಂಟಿನ್ಯೂಸ್ಲಿ ಅವರು ಮಾಡ್ಬೋದು. ಫುಡ್ಡಲ್ಲಿ ಜನರಲಿ ತುಂಬ ಜಂಕ್ ಮತ್ತು ಜಾಸ್ತಿ ಕೆಂಪು ಮಾಂಸ ಇರುವಂಥದ್ದು ಮತ್ತು ಫ್ರೈಡ್ ಐಟಮ್ಸ್ ಇವನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ತುಂಬ ಖಾರ, ತುಂಬ ಹುಳಿ ಎಲ್ಲ ಬೇಡ. ಆದಷ್ಟು ತರಕಾರಿ, ಸೊಪ್ಪು, ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಇದನ್ನು ತನ್ನ ಡಯಟಲ್ಲಿ ಉಪಯೋಗಿಸ್ಕೋಬೇಕು.
ಆಹಾರದಲ್ಲಿ
ವಾಟರ್ ಇಂಟೇಕ್ ವಿಮೆನ್ನಲ್ಲಿ ತುಂಬ ಕಮ್ಮಿ ಆ್ಯಕ್ಚುಲಿ. ಅವರು ಕೆಲಸದಲ್ಲೇ ತನ್ನ ಕಾನ್ಸಂಟ್ರೇಷನ್ ಇರುವ ಕಾರಣ ನೀರು ಕುಡಿಯುವುದಿಲ್ಲ.
ಕುಡಿಯೋದಿಲ್ಲ
ಸೊ ಅಟ್ಲೀಸ್ಟ್ ಒಂದು two and half three litres water intake ಚೆನ್ನಾಗಿದ್ರೆ ಪ್ರತಿದಿನ ಇಷ್ಟಿದ್ರೆ not only side effects of medicines, ಈ ಮದ್ದಿಂದ ಆಗುವ ಸೈಡ್ ಎಫೆಕ್ಟ್ ಅಂತ ಏನಾದರೂ ಅವರಿಗೆ ಹೆದರಿಕೆ ಇದ್ದರೆ ಅದರ ಪ್ರಮಾಣವೂ ಕಮ್ಮಿ ಆಗ್ತದೆ.
ಪ್ರತಿದಿನ.
ಪ್ಲಸ್ ಸ್ಕಿನ್, ಬೋನ್ಸ್, ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಎಲ್ಲ, ಹಾರ್ಟ್ ತುಂಬ ಚೆನ್ನಾಗಿ ವರ್ಕ್ ಮಾಡ್ತದೆ. ಸೊ ನೀರಾಯಿತು, ಊಟ ಆಯಿತು, ಎಕ್ಸಸೈಸ್ ಆಯಿತು, ನಿದ್ದೆ. ಸೊ ಕರೆಕ್ಟ್ ಒಂದು ಸ್ಲೀಪ್ ಹೈಜೀನ್ ಅಂತ ಒಂದು ವಿಷಯ ಇದೆ. ಸೊ ಕರೆಕ್ಟ್ ಈ ಟೈಮಿಂದ ಈ ಟೈಮ್ ಅಟ್ಲೀಸ್ಟ್ ಒಂದು seven to eight hours of good sleep, ಅದು ನಮ್ಮ ಇಮ್ಯೂನ್ ಸಿಸ್ಟಮನ್ನು ರಿಪೇರ್ ಮಾಡಲಿಕ್ಕೆ ತುಂಬ ಮುಖ್ಯವಾಗಿದೆ. ಸೊ ಅದು ಒಂದು ತುಂಬ ಮುಖ್ಯ. Lastly stress. So ಅನಾಗತ್ಯದ ಆಲೋಚನೆಗಳು, ಪಕ್ಕದ ಮನೆಯವರ ವಿಷಯ ಅಥವಾ ಸೀರಿಯಲ್ನಲ್ಲಿ ನೆಕ್ಸ್ಟ್ ಏನಾಗತ್ತಪ್ಪ ಅಂತ ಟೆನ್ಷನ್ನು, ಅದೆಲ್ಲ ಸ್ವಲ್ಪ ಅನಾಗತ್ಯವೇ.
ಹ್ಮ್ ಸಣ್ಣ ಸಣ್ಣ ವಿಷಯಕ್ಕೂ ಟೆನ್ಷನ್ ಮಾಡೋದು.
ಟೆನ್ಷನ್ ಮಾಡ್ಕೊಳ್ಳೋದು ಅಥವಾ ನೆಗೆಟಿವ್, ಈ ನಮ್ಮ ವಾಟ್ಸ್ಯಾಪ್ ಯೂನಿವರ್ಸಿಟಿ ಹೇಗೂ ಹೀಗೆ ಇದೆ, ಏನೇನೋ ವಿಷಯಗಳನ್ನು ಕೇಳೋದು, ಮಾತ್ರೆ ಬಿಡೋದು, ಪಕ್ಕದ ಮನೆಯಿಂದ ಅವರು ಓ ನಿಮ್ಮ ಮಾತ್ರೆ ತಗೊಂಡ್ರೆ ಕಿಡ್ನಿ ಟ್ರೂ, ಸೊ ಕಿಡ್ನಿ ಹಾಳಾಗ್ತದಂತೆ ಅಂತ ಹೇಳೋದು, ಇವ್ರ ಮಾತ್ರೆ ಬಿಟ್ಟು ಬಿಡೋದು, ಇಂಥ ಅನ್ನೆಸೆಸರಿ ಎಂಥ ಫೀಡ್ಬ್ಯಾಕ್ಸನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಎಲ್ಲದರಿಂದ ಸ್ಟ್ರೆಸ್ ಬರ್ತದೆ.
ಡಾಕ್ಟರ್ಗಿಂತ ಜಾಸ್ತಿ ಅವರೇ ಡಾಕ್ಟರ್ ಅಂತ. ಹ್ಮ್ ಗೂಗಲ್ ಅಲ್ಲಿ ಸರ್ಚ್ ಮಾಡ್ಕೋಣ.
ಸೊ ಒಂದು ಕಡೆ ಭಯ ಇರ್ತದೆ ವಾತ ಜಾಸ್ತಿ ಆಗ್ತದೆ ಅಂತ, ಬಟ್ ಅವ್ರು ಹೇಳೋದು ಸರಿ ಇರ್ಬೋದು ಅಂತ ಈಚೆ ಟ್ರೀಟ್ಮೆಂಟು ಬಿಟ್ಬಿಡ್ತಾರೆ. ಸೊ ಇಂಥ ಸ್ಟ್ರೆಸ್ಸಿಂದ ಅಥವಾ ನೆಗೆಟಿವ್ ಫೀಡ್ಬ್ಯಾಕಿಂದ ನಾವು ನಮಗೆ ಜಾಸ್ತಿ ಹಾನಿ ಮಾಡ್ಕೊಳ್ತೇವೆ ಹೊರತು ಒಳ್ಳೆಯದೇನೂ ಆಗೋದಿಲ್ಲ. So as much as possible ನಾವು ನಮ್ಮ ಕಾನ್ಸಂಟ್ರೇಷನ್ ಗುಡ್ ವೈಬ್ಸ್ ಮೇಲೆ ಹಾಕಬೇಕು. ಸೊ ಒಳ್ಳೇದು ಕೇಳೋದು, ಗಾಂಧೀಜಿ ಪ್ರಿನ್ಸಿಪಲ್, ಬುರಾ ಮತ್ ಸುನೋ, ಬುರಾ ಮತ್ ದೇಖೋ, ಬುರಾ ಮತ್ ಕಹೋ ಅನ್ನು ಉಲ್ಟಾ ಮಾಡಿ ಒಳ್ಳೆದನ್ನೇ ಕೇಳಬೇಕು, ಒಳ್ಳೆದನ್ನೇ ನೋಡಬೇಕು, ಒಳ್ಳೆದನ್ನೇ ಮಾತಾಡಬೇಕು. ಅವಾಗೆಲ್ಲ ಸರಿಯಾಗಿ ಹೋಗ್ತದೆ. <laughs>
ಓಕೆ ಡಾಕ್ಟರ್, ನಾವು ನೀವು ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಮಹಿಳೆಯರ ಸಂಧಿವಾತದ ಬಗ್ಗೆ, ಅಂದ್ರೆ ಅದರ ಲಕ್ಷಣಗಳಿರ್ಬೋದು, ಕಾರಣಗಳಿರ್ಬೋದು, ಚಿಕಿತ್ಸೆಯ ತನಕ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮಹಿಳೆಯರ ಸಂಧಿವಾತದ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V four news.